ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನೀನಾದೇನ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ದೇವಕಿ ಪಂಚಾಯಿತಿಯವರ ಹತ್ರ ದೊಡ್ಡವರೇ ಒಂದು 5 ನಿಮಿಷ ವೆಯ್ಟ್ ಮಾಡಿ, ನಾನು ಒಳಗಡೆ ಹೋಗಿ ಇವ್ರ ಹತ್ರ ಸ್ವಲ್ಪ ಮಾತಾಡಿಕೊಂಡು ಆಮೇಲೆ ಬರ್ತೀನಿ ಅಂತ ಹೇಳಿ ವೇದ ಪಪ್ಪ ಅಮ್ಮನ ಹಾಗೆ ವೇದನ ಫ್ರೆಂಡಿನ ಕರ್ಕೊಂಡು ದೇವಕಿ ರೂಮ್ ಒಳಗಡೆ ಹೋಗ್ತಾಳೆ. ಆವಾಗ ದೇವಕಿ ಹೇಳ್ತಾಳೆ, ಇವಾಗ ನೀವು ಏನು ಮಾಡ್ತೀರಾ? ನೀವು ಈ ಊರನ್ನು ಬಿಟ್ಟು ಹೋಗಲೇಬೇಕು. ನೀವು ಈ ಊರನ್ನು ಬಿಟ್ಟು ಹೋಗಿಲ್ಲ ಅಂತ ಹೇಳಿದರೆ ಈ ದೊಡ್ಡವರು ಹಾಗೆ ಈ ಊರಿನವರು ಯಾರೂ ನಿಮ್ಮನ್ನು ಬಿಡೋದಿಲ್ಲ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ನಾವು ಎಲ್ಲಿಗೂ ಹೋಗೋದಿಲ್ಲ, ಈ ಮನೆ ಬಿಟ್ಟು ಈ ಊರನ್ನು ಬಿಟ್ಟು ನಾವು ಯಾಕೆ ಹೋಗಬೇಕು? ನಾವು ಈ ಊರನ್ನು ಬಿಟ್ಟು ಹೋಗುವಂಥ ತಪ್ಪು ಏನೂ ಮಾಡಿಲ್ಲ ಅಂತ ಹೇಳಿದಾಗ ದೇವಕಿ ಹೇಳ್ತಾಳೆ, ಅದನ್ನು ನೀವು ಹೇಳ್ಬೋದು, ಆದರೆ ಈ ಊರಿನವರು ನಂಬ್ತಾರಾ? ಚಾನ್ಸೇ ಇಲ್ಲ. ಇಷ್ಟರೊಳಗಡೆನೆ ನೀವು ಊರನ್ನು ಬಿಟ್ಟು ಹೋಗಬೇಕು ಬಿಟ್ಟು ಹೋಗಬೇಕು ಅಂತ ಹೇಳಿ ಎಲ್ಲರೂ ಕೂಡ ಮಾತಾಡ್ಕೊಳ್ತಾ ಇದ್ರು. ಅದು ಅಲ್ಲದೆ ಈಗ ಪಂಚಾಯತಿಯವರು ಕೂಡ ಅದನ್ನೇ ಹೇಳ್ತಾ ಇದ್ದಾರೆ, ನೀವೇನಾದರೂ ಇಲ್ಲೇ ಇರ್ತೀನಿ ಅಂತ ಹೇಳಿದರೆ ಏನು ತಿಂತೀರಾ? ಹೊಟ್ಟೆಗೆ ಉಪ್ಪು ದಿನಸಿ ನೀರು ಏನೇ ಬೇಕು ಅಂತ ಹೇಳಿದರೂ ನೀವು ಹೊರಗಡೆ ಕಾಲಿಡಲೇಬೇಕು. ಆದರೆ ಏನು ಮಾಡ್ತೀರಾ? ಅದನ್ನು ನೀವು ಹೊರಗಡೆ ಏನಾದರೂ ತಗೊಂಡು ಬರಲಿಕ್ಕೆ ಹೋದರೆ ಜನ ನಿಮಗೆ ಕಲ್ಲು ಕೊಡ್ತಾರೆ ಅಂತ ಹೇಳಿದಾಗ ಉಮಾ ಹೇಳ್ತಾಳೆ, ದೇವಕಿ ಪ್ಲೀಸ್ ನಮ್ಮನ್ನು ಕಾಪಾಡು, ಬೇಕಾದರೆ ನಿನ್ನ ಕಾಲಿಗೆ ಬೀಳ್ತೀನಿ ಅಂತ ಹೇಳಿ ಕಾಲಿಗೆ ಬೀಳಲಿಕ್ಕೆ ಹೋಗ್ತಾಳೆ. ಆವಾಗ ದೇವಕಿ ಹೇಳ್ತಾಳೆ, ಏ ಉಮಾ, ನನ್ನ ಲೆಗ್ಗೆಲ್ಲ ನೀನು ಬೀಳಬೇಡ, ನಾನು ಕೂಡ ಮಲಿನ ಆಗ್ತೀನಿ, ದಯವಿಟ್ಟು ದೂರ ಇದ್ದು ಬಿಡು ಅಂತ ಹೇಳಿ ದೇವಕಿ ಹೇಳಿದಾಗ ವೇದನ್ ಪಪ್ಪ ಹೇಳ್ತಾರೆ, ಪ್ಲೀಸ್ ದೇವಕಿ ಇಷ್ಟೊಂದು ಕಠೋರವಾಗಿ ನಡ್ಕೊಳ್ಬೇಡ, ಈ ಪರಿಸ್ಥಿತಿನ ನಮ್ಮನ್ನು ಹೇಗಾದರೂ ಮಾಡಿ ಕಾಪಾಡು, ನೀನು ಹೇಳಿದಾಗೆ ನಾವು ಕೇಳ್ಕೊಂಡಿರ್ತೀವಿ ಅಂತ ಹೇಳಿದಾಗ ದೇವಕಿ ಹೇಳ್ತಾಳೆ, ಹಾಗಾದರೆ ಒಂದು ಕೆಲಸ ಮಾಡಿ, ನೀವು ನಾನು ಹೇಳಿದಾಗೆ ಕೇಳ್ಕೊಂಡಿರಬೇಕು, ನಾನು ಹೇಳಿದಾಗೆ ನೀವು ಕೇಳೋದಾದರೆ ನಿಮ್ಮನ್ನು ನಾನು ಕಾಪಾಡ್ತೀನಿ, ಇಲ್ಲ ಅಂತ ಹೇಳಿದರೆ ನಿಮ್ಮ ಪಾಡು ನಾಯಿ ಪಾಡು ಥರ ಆಗತ್ತೆ, ಎಲ್ಲರೂ ಕೂಡ ನಿಮ್ಮನ್ನು ಕುರ್ಕುರು ಕುರ್ಕುರು ಅಂತ ಹೇಳಿ ಕರೀತಾರೆ, ಅದು ಆಗಬಾರ್ದು ಅಂತ ಹೇಳಿದರೆ ನೀವು ನಾನು ಹೇಳಿದಾಗೆ ಕೇಳಬೇಕು ಅಂತ ಹೇಳಿದಾಗ ವೇದ ಪಪ್ಪ ಹೇಳ್ತಾರೆ, ಏನು ದೇವಕಿ ನಾವು ಏನು ಮಾಡಬೇಕು ಹೇಳು ಅದನ್ನು ಅಂತ ಹೇಳಿದಾಗ ದೇವಕಿ ಹೇಳ್ತಾಳೆ, ಓ ನನ್ನ ಗಂಡನ ಅಣ್ಣನೇ, ನೀನು ಹೋಗಿ ಈವಾಗಲೇ ನಿನ್ನ ಮನೆ ಪತ್ರನ ತಗೊಂಡು ಬಾ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಪಪ್ಪ ನೀವು ಅದೊಂದು ಕೆಲಸ ಮಾತ್ರ ಮಾಡಬೇಡಿ, ನೀವು ಮನೆ ಪತ್ರನ ತರೋದು ಬೇಡ, ಏನೂ ಆಗೋದಿಲ್ಲ, ನೀವು ಧೈರ್ಯವಾಗಿರಿ ಅಂತ ಹೇಳಿದಾಗ ದೇವಕಿ ಹೇಳ್ತಾಳೆ, ಏ ಅಡಪೆ, ಇದು ಒಂದು ಚಾನ್ಸ್ ಕೊಟ್ಟಿದ್ದೀನಿ, ಈ ಚಾನ್ಸನ್ನು ನೀನು ಯೂಸ್ ಮಾಡ್ಕೊಂಡಿಲ್ಲ ಅಂತ ಹೇಳಿದರೆ ಹೇಳಿದ್ನಲ್ಲ, ನೀವು ಹೊರಗಡೆ ಹೋಗಿದ್ದ ಕೂಡಲೇ ಈ ಮನೇನ ಬಿಟ್ಟೋಗಿ ಅಂತ ಹೇಳಿ ಪಂಚಾಯಿತಿಯವರು ಹೇಳ್ತಾರೆ. ಆವಾಗ ಎಲ್ಲಿ ಹೋಗ್ತೀರಾ ಅಂತ ಹೇಳಿದಾಗ ವೇದ ಪಪ್ಪ ಹೇಳ್ತಾರೆ, ಇಲ್ಲ ದೇವಕಿ ನಾನು ನೀನು ಹೇಳ್ದಂಗೆ ಮಾಡ್ತೀವಿ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಬೇಡ ಪಪ್ಪ ಪ್ಲೀಸ್ ನನ್ನ ಮಾತು ಕೇಳಿ ಅಂತ ಹೇಳಿದಾಗ, ಇಲ್ಲ ವೇದ, ನಾನು ಈ ಪರಿಸ್ಥಿತಿಯಿಂದ ಪಾರಾಗಬೇಕು ಅಂತ ಹೇಳಿದರೆ ದೇವಕಿ ಹೇಳಿದಾಗೆ ಮನೆ ಪತ್ರನ ಅವಳಿಗೆ ಕೊಡಲೇಬೇಕು. ಈ ಮೊದಲೇ ನನ್ನ ಆರೋಗ್ಯ ಗೋಡೆ ಮೇಲೆ ಬಿರುಕು ಬಿಟ್ಟಂತಿದೆ, ಎಷ್ಟೊತ್ತಿಗೆ ಬೇಕಿದ್ದರೂ ನನಗೆ ಹಾರ್ಟ್ ಒಡೆದು ಹೋಗ್ಬೋದು, ಅದಕ್ಕಿಂತ ಮುಂಚೆ ನಾನು ಜಾಗೃತನಾಗಬೇಕು. ಯಾಕೆ ಅಂತ ಹೇಳಿದರೆ ನನಗೆ ರೋಡಲ್ಲಿ ಬಿದ್ದು ಸಾಯೋದಕ್ಕೆ ಇಷ್ಟ ಇಲ್ಲ, ನನ್ನ ಹೆಣ ಬೀದಿ ಪಾಲಾಗಲಿಕ್ಕೆ ನನಗಿಷ್ಟ ಇಲ್ಲ. ಹಾಗೆ ಸತ್ತಾದ ಮೇಲೆ ನನ್ನ ಹೆಂಡತಿ ಮಕ್ಕಳನ್ನ ಬೀದಿಯಲ್ಲಿ ಬಿಟ್ಟು ಸಾಯುವುದಕ್ಕೂ ನನಗಿಷ್ಟ ಇಲ್ಲ. ಅದು ಯಾವುದೂ ಆಗಬಾರ್ದು ಅಂತ ಹೇಳಿದರೆ ನಾನು ಇದೇ ಮನೆಯಲ್ಲಿರಬೇಕು ಅಂತ ಹೇಳಿದರೆ ನನ್ನ ಮನೆ ಪತ್ರನ ಇವಳಿಗೆ ಕೊಡಲೇಬೇಕು ಅಂತ ಹೇಳಿ ಮನೆ ಪತ್ರನ ತಗೊಂಡು ಬರಲಿಕ್ಕೆ ಹೋಗ್ತಾನೆ. ಈ ಕಡೆ ಶಕುಂತಲ ಕಾಲಿಂಗ್ ಬೆಲ್ ಆಗಿದ್ದನ್ನು ನೋಡಿ ಬಾಗಿಲನ್ನು ತೆಗಿತಾಳೆ. ಬಾಗಿಲನ್ನು ತೆಗೆದಾಗ ದಾಮೋದರನನ್ನು ನೋಡಿ ತುಂಬಾ ಶಾಕ್ ಆಗ್ತಾಳೆ, ಬೆವರ್ತಾಳೆ. ಆವಾಗ ದಾಮೋದರ್ ಹೇಳ್ತಾನೆ, ಏನು ಶಕುಂತಲ, ಯಾಕೆ ಬೆವರ್ತಿದ್ದೀಯ, ಏನಾಯಿತು ಅಂತ ಹೇಳಿದಾಗ ಶಕುಂತಲ ಹೇಳ್ತಾಳೆ, ನೀನು ಯಾಕೆ ಇಲ್ಲಿಗೆ ಬಂದಿದ್ದೀಯಾ, ಅದನ್ನು ಫಸ್ಟು ಬೊಗಳಿ ಇಲ್ಲಿಂದ ಹೊರಟೋಗು ಅಂತ ಹೇಳಿದಾಗ ದಾಮೋದರ್ ಹೇಳ್ತಾನೆ, ಪರವಾಗಿಲ್ಲ, ಮೊದಲೇ ಹೇಗೆ ಉದ್ದಟತನದಿಂದ ಮಾತಾಡ್ತಿದ್ಯೋ ಇವಾಗಲೂ ಹಾಗೆ ಮಾತಾಡ್ತಿದ್ಯಲ್ಲ, ನಿನ್ನ ಸೊಕ್ಕು ಸ್ವಲ್ಪನೂ ಕಡಿಮೆ ಆಗಲೇ ಇಲ್ವಲ್ಲ. ಸೊಕ್ಕು ಮಾತ್ರ ಅಲ್ಲ, ನೀನು ನಮ್ಮ ಮನೆಯಿಂದ ಬಿಟ್ಟು ನನ್ನನ್ನು ಬಿಟ್ಟು ಹೋಗುವಾಗ ಹೇಗೆ ನಿನ್ನ ಸೌಂದರ್ಯ ಇದ್ದಿತ್ತು, ಇವಾಗಲೂ ಕೂಡ ಹಾಗೇ ಇದೆಯಲ್ಲ, ನಿನ್ನ ಸೌಂದರ್ಯದಲ್ಲಿ ಸ್ವಲ್ಪನೂ ಚೇಂಜ್ ಆಗಲೇ ಇಲ್ವಲ್ಲ, ನಿನಗೆ ವಯಸ್ಸು ಆಯ್ತಂತ ಹೇಳಿ ನಿನ್ನ ಬರ್ತ್ ಸರ್ಟಿಫಿಕೇಟ್ ಹಾಗೆ ಆಧಾರ್ ಕಾರ್ಡ್ ನೋಡಿದರೆ ಗೊತ್ತಾಗುತ್ತೆ, ಬಿಟ್ಟರೆ ನಿನ್ನನ್ನು ನೋಡಿದರೆ ಆಗ ಅನಿಸೋದೇ ಇಲ್ವಲ್ಲ ಅಂತ ಹೇಳಿದಾಗ ಶಕುಂತಲೆಗೆ ತುಂಬಾ ಕೋಪ ಬಂದು, ಏಯ್ ಸುಮ್ಮನೆ ಇಲ್ಲಿಂದ ಹೊರಟೋದ್ರೆ ಸರಿ, ಇಲ್ಲ ಅಂತ ಹೇಳಿದರೆ ನಾನು ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ ಅಂತ ಹೇಳಿದಾಗ ದಾಮೋದರ್ ನಗಾಡ್ತಾನೆ, ಏಯ್ ಮಾತನ್ನು ಏನು ಅಂತ ಆಡ್ತಾ ಇದ್ದೀಯಾ, ಈ ದಾಮೋದರ್ಗೆ ಆರ್ಡರ್ ಮಾಡ್ತಿದ್ದೀಯಲ್ಲ, ನಿನಗೆ ಈ ದಾಮೋದರ್ಗೆ ಏನಾದರೂ ಮಾಡಲಿಕ್ಕೆ ಸಾಧ್ಯನಾ ಅಂತ ಹೇಳಿದಾಗ ಶಕುಂತಲೆ ಹೇಳ್ತಾಳೆ, ಸಾಧ್ಯ ಆಗತ್ತೋ ಇಲ್ವೋ ಅಂತ ಹೇಳಿ ಆಮೇಲೆ ನೋಡುವ, ಫಸ್ಟ್ ಬಂದ ವಿಷಯ ಏನು ಅಂತ ಹೇಳಿ ಹೊರಟೋಗು ಇಲ್ಲಿಂದ ಅಂತ ಹೇಳ್ತಾಳೆ. ಆವಾಗ ದಾಮೋದರ್ ಹೇಳ್ತಾನೆ, ನೀನು ನಾನು ಬೇಡ, ನನ್ನ ಮನೆಯೂ ಬೇಡ, ಹಾಗೆ ಈ ಊರೇ ಬೇಡ ಅಂತ ಹೇಳಿ ಬಿಟ್ಟು ಹೋದವಳು ಅಂದಮೇಲೆ ಇವಾಗ ಮತ್ತೆ ಯಾಕೆ ಬಂದಿದ್ದೀಯ ಅಂತ ಕೇಳಿದಾಗ ಶಕುಂತಲೆ ಹೇಳ್ತಾಳೆ, ಏಯ್ ಆವಾಗ ಹೋಗಬೇಕು ಅಂತ ಅನಿಸ್ತು, ಹಾಗಾಗಿ ಹೋದೆ, ಇವಾಗ ಬರಬೇಕು ಅಂತ ಅನಿಸ್ತು, ಅದಕ್ಕೋಸ್ಕರ ಬಂದೆ, ಏನು ಇವಾಗ ಅಂತ ಕೇಳಿದಾಗ ದಾಮೋದರ್ಗೆ ತುಂಬಾ ಕೋಪ ಬಂದು, ನಿನಗೆ ಅಷ್ಟೊಂದು ಧೈರ್ಯ ಇದ್ದಿದ್ರೆ ಯಾಕೆ ನನ್ನನ್ನು ನೋಡಿ ಕದ್ದು ಮುಚ್ಚಿ ಓಡಾಡಬೇಕಿತ್ತು, ಈ ಊರಿಗೆ ಬಂದ್ಕೊಂಡು ಇಲ್ಲೊಂದು ಮನೆ ಮಾಡಿ ಸೀಕ್ರೆಟಾಗಿ ಬದುಕ್ತಾ ಇದ್ದೀಯಲ್ಲ, ಯಾಕೆ ಅಷ್ಟೊಂದು ಭಯನ ಅಂತ ಹೇಳಿದಾಗ, ಅಲ್ಲ ಪದೇ ಪದೇ ಭಯ ಭಯನ ಅಂತ ಕೇಳ್ತಿದ್ದೀಯಲ್ಲ, ಯಾಕೆ ನಿನ್ನನ್ನು ನೋಡಿ ಭಯ ಪಟ್ಕೊಳ್ಳೋಕೆ ನೀನೇನು ರಾಕ್ಷಸನ, ಹುಚ್ಚು ನಾಯಿ ಬೀದಿಯಲ್ಲಿ ಅಟ್ಟಿಸ್ಕೊಂಡು ಬರ್ತಾ ಇದೆ ಅಂತ ಹೇಳಿ ಓಡಿ ಹೋಗ್ಲಿಕ್ಕೆ ಆಗತ್ತಾ? ಓಡಿ ಹೋದರೆ ಅದು ಇನ್ನೂ ಕೂಡ ಓಡಿಸ್ಕೊಂಡು ಬರುತ್ತೆ. ಹಾಗಾಗಿ ಆ ಸಂದರ್ಭದಲ್ಲಿ ನಾವು ಹೇಗೆ ಪಾರಾಗ್ಬೋದು ಅಂತ ಮಾತ್ರ ಯೋಚನೆ ಮಾಡ್ಬೋದು ಅಷ್ಟೇ. ಹುಚ್ಚು ನಾಯಿ ಹುಚ್ಚು ನಾಯಿ ಅಂತ ಹೇಳಿ ಶಕುಂತಲೆ ತುಂಬಾ ರೇಗಿಸ್ತಾಳೆ. ಆವಾಗ ದಾಮೋದರ್ಗೆ ತುಂಬಾ ಕೋಪ ಬರುತ್ತೆ, ಗಟ್ಟಿಯಾಗಿ ಕೂಗ್ತಾನೆ, ಏಯ್ ನನಗೆ ನಾಯಿ ಅನ್ನೋಷ್ಟರ ಮಟ್ಟಿಗೆ ಬೆಳೆದಿದ್ಯಾ, ನಾನು ಏನು ಅಂತ ಹೇಳಿ ನಿನಗೆ ತೋರಿಸ್ಬೇಕಾ ಅಂತ ಹೇಳಿದಾಗ ಶಕುಂತಲೆಗೆ ತುಂಬಾ ಕೋಪ ಬಂದು ಒಳಗಡೆ ಹೋಗಿ ಚಾಕುನ ತಗೊಂಡು ಬರ್ತಾಳೆ. ಚಾಕುನ ತಗೊಂಡು ಬಂದು ದಾಮೋದರ್ ಹತ್ರ ಬಂದು ನಿಂತ್ಕೊಂಡಾಗ ದಾಮೋದರ್ ಹೇಳ್ತಾನೆ, ಹೇ ಇದನ್ನೆಲ್ಲ ನಾನು 16ನೇ ವಯಸ್ಸಿಗೆ ನೋಡಿಬಿಟ್ಟಿದ್ದೀನಿ, ಈ ಚಾಕು ಎಲ್ಲ ನನಗೆ ತಂದು ಹೆದರಿಸ್ತೆ ಅಂತ ಹೇಳಿ ನಿಂತ್ಕೊಂಡಿದ್ದೀಯಲ್ಲ, ನಿನ್ನ ಭ್ರಮೆಗೆ ನಾನು ಏನು ಹೇಳಬೇಕು, ಅಲ್ಲ, ನಿನಗೆ ಇದ್ರ ಬಗ್ಗೆ ಏನು ಅನಿಸ್ತಾನೆ ಇಲ್ವಾ? ಇಷ್ಟು ಇಷ್ಟು ಸಣ್ಣ ಚಾಕು ತಗೊಂಡು ಬಂದು ನನ್ನ ಎದುರುಗಡೆ ನನ್ನನ್ನು ಸಾಯಿಸ್ತೀನಿ ಅನ್ನೋ ರೇಂಜ್ಗೆ ಬಿಲ್ಡಪ್ ಕೊಡ್ತಿದ್ದೀಯಲ್ಲ. ಓ, ನಾನು ನಿನಗೆ ಏನೋ ಮಾಡಿಬಿಡ್ತೀನಿ ಅಂತ ಹೇಳಿ ನಿನ್ನನ್ನು ನೀನು ಸೇಫ್ ಮಾಡ್ಕೊಳ್ಳಿಕ್ಕೆ ತಗೊಂಡು ಬಂದಿದ್ದೀಯಾ ಅಂತ ಕೇಳಿದಾಗ ಶಕುಂತಲೆ ಹೇಳ್ತಾಳೆ, ರೌಡಿ ಹೆಂಡತಿಯಾಗಿದ್ದಾಗಲೇ ನಾನು ಭಯ ಪಟ್ಕೊಂಡಿಲ್ಲ, ಇವಾಗ ನಾನು ಪೊಲೀಸ್ ಹೆಂಡತಿ, ಇವಾಗ ನಿನ್ನನ್ನು ನೋಡಿ ಭಯ ಪಟ್ಕೊಳ್ತೀನಾ ಅಂತ ಕೇಳಿದಾಗ ದಾಮೋದರ್ ಹೇಳ್ತಾನೆ, ಭಯ ಪಟ್ಕೊಳ್ಳೇಬೇಕು, ಹೆಂಡತಿಯಾಗಿ ನೀನು ಭಯ ಪಡದೇ ಇರ್ಬೋದು, ಆದರೆ ತಾಯಿಯಾಗಿ ಭಯ ಪಡಲೇಬೇಕು ಅಲ್ವಾ? ಹೆಂಡತಿಯಾಗಿ ನಿನಗೆ ಗಂಡ ಬೇಡದೇ ಇರಬಹುದು, ಆದರೆ ಅಮ್ಮನಾಗಿ ಮಗ ಬೇಡವಾ? ಮಗನ ಕಳ್ಕೊಳ್ಳೋದಕ್ಕೆ ರೆಡಿಯಾಗಿದ್ದೀಯ ನೀನು? ನನ್ನ ಕೈಗೆ ಚಾಕು ಮಚ್ಚು ಸಿಕ್ಕಿದ ಮೇಲೆ ಅಥವಾ ನನ್ನ ಮಗ ವಿಕ್ರಮ್ ಕೈಗೆ ಚಾಕು ಮಚ್ಚು ಸಿಕ್ಕಿದ ಮೇಲೆ ಎದುರುಗಡೆ ಯಮ ಬಂದರೂ ಸಹಿತ ಬಿಡುವುದಿಲ್ಲ. ಅಂಥದ್ರಲ್ಲಿ ಇವಾಗ ವಿಕ್ರಮ್ ಮತ್ತು ನಿನ್ನ ಮಗ ಏನಾದರೂ ಜಗಳ ಮಾಡಿಕೊಂಡ್ರೆ ಅಣ್ಣ ತಮ್ಮಂದ್ರಲ್ಲಿ ಯಾರು ಸಾಯ್ತಾರೋ ಗೊತ್ತಿಲ್ಲ, ಆದರೆ ಪೆಟ್ಟಾಗೋದಂತೂ ನನಗಂತೂ ಅಲ್ಲ, ನಿನಗೆ, ನಿನ್ನ ತಾಯ್ತನಕ್ಕೆ. ಯಾಕೆ ಅಮ್ಮ ಅಂತ ಕರೆಸ್ಕೊಳ್ಳೋದಕ್ಕೆ ಇಷ್ಟ ಇಲ್ವಾ? ಇಷ್ಟು ಬೇಗ ಅಮ್ಮ ಅಂತ ಕರೆಸ್ಕೊಳ್ಳೋದನ್ನು ನಿಲ್ಲಿಸಬೇಕು ಅಂತ ಯೋಚನೆ ಮಾಡ್ತಿದ್ದೀಯಾ ಅಂತ ಕೇಳಿದಾಗ ಶಕುಂತಲೆಗೆ ತುಂಬಾ ಗಾಬರಿ ಆಗುತ್ತೆ, ತುಂಬಾ ಟೆನ್ಷನ್ ಆಗ್ತಾಳೆ. ಈ ಕಡೆ ವಿಕ್ರಮ್ ರೌಡಿಗಳನ್ನು ನೋಡಿ ಗಾಡಿನ ನಿಲ್ಲಿಸ್ತಾನೆ. ಆವಾಗ ಏನ್ರೋ ಯಾರೋ ನೀವೆಲ್ಲ ನನ್ನ ಗಾಡಿನ ಯಾಕೆ ಅಡ್ಡಾಗ್ತಿದ್ದೀರ ಅಂತ ಹೇಳಿದಾಗ ರೌಡಿಗಳು ಹೇಳ್ತಾರೆ, ಯಾಕೆ ಅಂತ ಹೇಳಿದರೆ ನಿನ್ನ ಜೊತೆ ಫೈಟ್ ಮಾಡಬೇಕು ಅಂತ ಹೇಳಿ ನಗಾಡ್ತಾರೆ. ಆವಾಗ ವಿಕ್ರಮ್ ಹೇಳ್ತಾನೆ, ಏಯ್ ಸುಮ್ಮನೆ ಗಾಡಿಯಿಂದ ರೋಡಿಂದ ಸೈಡ್ಗೆ ಹೋದರೆ ಸರಿ, ಇಲ್ಲ ಅಂತ ಹೇಳಿದರೆ ನಾನು ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ, ಮೊದಲೇ ನನಗೆ BP ಹೈಯಲ್ಲಿದೆ, ನೀವೇನಾದರೂ ಕಿರಿಕ್ ಮಾಡಿದರೆ ನಿಮ್ಮ ಕತೆ ಅಷ್ಟೇ ಮತ್ತೆ ಅಂತ ಹೇಳಿದಾಗ ರೌಡಿಗಳು ನಗಾಡ್ತಾರೆ. ಏಯ್ ನಿನಗೆ ಕಿರಿಕ್ ಮಾಡಬೇಕು ಅಂತ ಹೇಳಿನೇ ತಾನೇ ನಾವು ಇಲ್ಲಿ ನಿಂತ್ಕೊಂಡಿರೋದು ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ನೀವು ಕಿರಿಕ್ ಆಮೇಲೆ ಮಾಡೋರಂತೆ, ನೀವು ಎಲ್ಲಿದ್ದೀರಾ ಅಂತ ಹೇಳಿ ಲೊಕೇಶನ್ ಶೇರ್ ಮಾಡಿ, ನನಗೆ ಇವಾಗ ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ, ಆ ಕೆಲಸನ ಮುಗಿಸಿ ಬಂದು ನೀವು ಕಳಿಸಿರೋ ಜಾಗಕ್ಕೆ ಬಂದು ನಿಮ್ಗೊಂದು ಗತಿ ಕಾಣಿಸ್ತೀನಿ ಅಂತ ಹೇಳಿದಾಗ ರೌಡಿಗಳು ಹೇಳ್ತಾರೆ, ನೀನು ಹೋಗುವ ಕೆಲಸಕ್ಕೆ ಹೋಗಬಾರ್ದು ಅಂತ ತಾನೇ ನಾವಿಲ್ಲಿ ಅಡ್ಡ ಹಾಕಿರೋದು ಅಂತ ಹೇಳಿದಾಗ ವಿಕ್ರಮ್ಗೆ ತುಂಬಾ ಕೋಪ ಬಂದು ಎಲ್ರಿಗೂ ಸರಿಯಾಗಿ ಬಾರಿಸ್ತಾನೆ. ಈ ಕಡೆ ವೇದನ್ ಪಪ್ಪ ಮನೆ ಪತ್ರನ ತಂದು ದೇವಕಿ ಕೈಗೆ ಕೊಡ್ತಾರೆ. ಆವಾಗ ಉಮಾ ಹೇಳ್ತಾರೆ, ದೇವಕಿ ಮನೆ ಪತ್ರ ಏನೋ ನಿನ್ನ ಕೈಗೆ ಕೊಟ್ಟಾಯಿತು, ಆದರೆ ಪಂಚಾಯಿತಿಯವರು ನಮ್ಮನ್ನು ಊರು ಬಿಟ್ಟು ಕಳಿಸ್ಬೇಕು ಅಂತ ಹೇಳಿ ನಿರ್ಧಾರ ಮಾಡಿದ್ದಾರೆ, ಇವಾಗ ಏನು ಮಾಡಲಿ ಅಂತ ಹೇಳಿದಾಗ ದೇವಕಿ ಹೇಳ್ತಾಳೆ, ಅಯ್ಯೋ ಉಮಾ, ನೀನು ಸಹ ನನ್ನನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳೇ ಇಲ್ವಾ? ಈ ದೇವಕಿ ಒಂದ್ಸಲ ಮಾತು ಕೊಟ್ಟಿದ ಮೇಲೆ ಮುಗಿದೋಯ್ತು, ನಾನು ನಿಮಗೆ ಪ್ರಾಮಿಸ್ ಮಾಡ್ತಾ ಇದ್ದೀನಿ, ಇನ್ಮೇಲೆ ನೀವು ಈ ಊರನ್ನು ಬಿಟ್ಟು ಈ ಮನೆನ ಬಿಟ್ಟು ಎಲ್ಲಿಗೆ ಹೋಗ್ಲಿಕ್ಕೂ ಬಿಡೋದಿಲ್ಲ, ಈ ಮನೆ ಪತ್ರ ನನ್ನ ಕೈಗೆ ಸಿಕ್ಕೇ ಆಯ್ತಲ್ಲ, ಇನ್ಮೇಲೆ ನೀವೇನು ಭಯ ಪಡೋದು ಬೇಡ, ಬನ್ನಿ ನನ್ನ ಬೆನ್ನಿಗೆ ಅಂತ ಹೇಳಿ ಫಾಲೋ ಮೀ ಅಂತ ಹೇಳಿ ಹೊರಗಡೆ ಬರ್ತಾಳೆ. ನಂತರ ಪಂಚಾಯಿತಿಯವರು ಹೇಳ್ತಾರೆ, ಆಯಿತಾ ನಿಮ್ಮ ಮಾತುಕತೆ ಎಲ್ಲ ಮುಗೀತಾ, ನೀವು ಒಳಗಡೆ ಹೋದಾಗ ನಾವು ಕೂಡ ಒಂದು ನಿರ್ಧಾರ ಮಾಡಿದ್ದೀವಿ ಅಂತ ಹೇಳಿದಾಗ ವೇದ ಪಪ್ಪ ಹೇಳ್ತಾರೆ, ಏನು ನಿರ್ಧಾರ ಅಂತ ಹೇಳಿ ಅಂತ ಹೇಳಿದಾಗ ಪಂಚಾಯಿತಿಯವರು ಹೇಳ್ತಾರೆ, ಒಂದು ಚಪ್ಪಲಿ ಹರಿದೋಯ್ತು ಅಂತ ಹೇಳಿದರೆ ಇನ್ನೊಂದು ಚಪ್ಪಲಿಗೂ ಬೆಲೆ ಇಲ್ಲ, ಆ ಚಪ್ಪಲಿ ಕೂಡ ತನ್ನ ಅಸ್ತಿತ್ವನ ಕಳ್ಕೊಳ್ಳುತ್ತದೆ. ಹಾಗೆ ವೇದ ಮಾಡಿರೋ ಕೆಲಸಕ್ಕೆ ದೇವಕಿ ಮಗಳು ಐಶ್ವರ್ಯಗೂ ಕೂಡ ಬೆಲೆ ಇರುವುದಿಲ್ಲ, ಅವಳನ್ನು ಕೂಡ ಜನರು ತಪ್ಪಾಗಿ ಅರ್ಥ ಮಾಡ್ಕೊಳ್ತಾರೆ. ಹಾಗೆ ನಿಮ್ಮ ಮನೆ ಹೆಣ್ಮಕ್ಳಿಗೆ ಮಾತ್ರ ಅಲ್ಲ, ಇಲ್ಲಿ ಅಕ್ಕಪಕ್ಕದ ಮನೆ ಹೆಣ್ಮಕ್ಳಿಗೂ ಕೂಡ ಬೆಲೆ ಇರುವುದಿಲ್ಲ. ಹಾಗಾಗಿ ನೀವು ಈ ಮನೆನ ಬಿಟ್ಟು ಹೋಗಲೇಬೇಕು ಅಂತ ಹೇಳಿ ನಾವು ನಿರ್ಧಾರ ಮಾಡಿದ್ವಿ. ಒಂದು ವೇಳೆ ನಿಮಗೆ ಇದು ಆಗೋದಿಲ್ಲ ಅಂತ ಹೇಳಿದರೆ ನೀವೆಲ್ಲರೂ ಹೋಗೋದು ಬೇಡ, ಆದರೆ ವೇದ ಮಾತ್ರ ಈ ಊರನ್ನು ಬಿಟ್ಟು ಹೋಗಲೇಬೇಕು ಅಂತ ಹೇಳಿದಾಗ ಎಲ್ರಿಗೂ ಕೂಡ ತುಂಬಾ ಬೇಜಾರಾಗುತ್ತೆ. ವೇದ ತುಂಬಾ ಅಳ್ತಾಳೆ. ಈ ಕಡೆ ದಾಮೋದರ್ ಶಕುಂತಲೆಗೆ ಮತ್ತೆ ಹೇಳ್ತಾನೆ, ನೋಡು ನಾನು ಕೊನೆಯದಾಗಿ ಹೇಳ್ತಾ ಇದ್ದೀನಿ, ನಿನಗೆ ನಿನ್ನ ಮಕ್ಕಳು ಚೆನ್ನಾಗಿರಬೇಕು ಅನ್ನೋ ಆಸೆ ಏನಾದರೂ ಇದ್ದರೆ ನಿನಗೆ ಒಂದು ಅವಕಾಶನ ನಾನು ಕೊಡ್ತಾ ಇದ್ದೀನಿ. ಈ ಕೂಡಲೇ ನೀನು ಈ ಊರನ್ನು ಈ ಮನೆನ ಬಿಟ್ಟು ಹೋದರೆ ಸರಿ, ನೀನು ನಿನ್ನ ಮಕ್ಕಳನ್ನ ಕರ್ಕೊಂಡು ಈ ಊರನ್ನು ಬಿಟ್ಟು ಹೋದರೆ ನೀನು ಬದುಕೊಳ್ತೀಯ, ಹಾಗೆ ನಿನ್ನ ಮಕ್ಕಳು ಕೂಡ ಸೇಫಾಗಿ ಇರ್ತಾರೆ. ಇಲ್ಲ ಅಂತ ಹೇಳಿದರೆ ನಾನು ಹೋಗೋದಿಲ್ಲ, ಇಲ್ಲೇ ಇರ್ತೀನಿ ಅಂತ ಹೇಳಿ ನೀನು ಕೂಡ ಹಠ ಮಾಡೋದಾದರೆ ನಾನು ನನ್ನ ದಾರಿನ ನೋಡ್ಕೊಳ್ಬೇಕಾಗುತ್ತೆ. ನನ್ನ ದಾರಿ ಬಗ್ಗೆ ನಿನಗೆ ಚೆನ್ನಾಗಿ ಗೊತ್ತಲ್ವ, ಅದ್ರ ಬಗ್ಗೆ ನಾನೇನು ಹೊಸದಾಗಿ ಹೇಳಬೇಕಾಗಿಲ್ಲ ಅಲ್ವಾ ಅಂತ ಹೇಳಿ ಯೋಚನೆ ಮಾಡು ಅಂತ ಹೇಳಿ ಹೇಳ್ತಾನೆ. ಆ ಕಡೆ ವಿಕ್ರಮ್ ರೌಡಿಗಳಿಗೆ ಸರಿಯಾಗಿ ಬಾರಿಸಿ ಅಲ್ಲಿಂದ ವೇದನ ಕಾಪಾಡಬೇಕು ಅಂತ ಹೇಳಿ ವೇದ ಹೇಳಿದ ಮಾತುಗಳನ್ನೆಲ್ಲ ನೆನ್ಪು ಮಾಡಿಕೊಂಡು ವೇದ ಮನೆ ಕಡೆಗೆ ಓಡ್ತಾನೆ. ಆದರೆ ಎಷ್ಟೇ ಫಾಸ್ಟಾಗಿ ಓಡಿದ್ರೂ ಸಹಿತ ಅಲ್ಲಿ ಎಲ್ಲ ಮುಗ್ದೋಗಿರುತ್ತೆ. ಪಂಚಾಯಿತಿಯವರು ಹೊರಗಡೆ ಹೋಗಿರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.